Rahul Gandhi ಮತ್ತ ಪಾಕಿಸ್ತಾನ ಟಿವಿ ಒಳಗ ಮಿಂಚಾಕತ್ತಾರ.
नरेंद्र सरेंडर, तो वजीर आजम मोदी जवाब देते हैं जी हुजूर। और यही बात करते हुए कांग्रेस रहनुमा और भारतीय अपोजिशन लीडर Rahul Gandhi भी वजीर आजम मोदी का मजाक उड़ा रहे हैं।
ನರೇಂದರ್ ಸರೆಂಡರ್ ಈ ಮಾತ್ನ ಪಾಕಿಸ್ತಾನಕ್ಕೆ ಯೂಸ್ ಆಗ್ಲಿ ಅಂತಾನ ಹೇಳ್ಯಾರ.
कहा मोदी जी क्या कर रहे हो, नरेंद्र सरेंडर।
ಸೋನಿಯಾ ಗಾಂಧಿ, ಮನಮೋಹನ್ ಸಿಂಗ್ ಇವರೆಲ್ಲ ಯಾರು ಒತ್ತಡಕ್ಕೆ ಮಣದ ಯುದ್ಧ ಮಾಡ್ಲಿಲ್ಲ ಪಾಕಿಸ್ತಾನದ ಮ್ಯಾಲ. ಬಿಲಾವಲ್ ಭುಟ್ಟೋ ಹೇಳಿದ್ರು ನಂಬಂಗಿಲ್ಲ ಅಂದ್ರ ರಾಹುಲ್ ಗಾಂಧಿ ಅವ್ರಿಗೇನೂ ಹೇಳಕ್ ಆಗಂಗಿಲ್ಲ.
Just as they convinced Mr. Modi to agree to a ceasefire.
Indirect ಆಗಿ ಶಶಿ ತರೂರ್ ಅವರು ರಾಹುಲ್ ಗಾಂಧಿಗೆ ಬುದ್ಧಿ ಹೇಳಕತ್ತಾರ.
All I can say is that we have enormous respect for the American presidency and the American president.
ಯಾರು ಏನ್ ಬೇಕಾದ್ ಹೇಳಿದ್ರು ರಾಹುಲ್ ಗಾಂಧಿ ಅವರು ತಮ್ಮ ಮನಸ್ಸೊಳಗಿರೋ ಹೊಲಸನ್ನ ಹೊರಗೆ ಹಾಕೋದ್ನ ಬಿಡಂಗಿಲ್ಲ. ನಮಸ್ಕಾರ ರೀ, ಮಿಸ್ಟರ್ ರಾಹುಲ್ ಗಾಂಧಿ ಅವರು ನರೇಂದರ್ ಸರೆಂಡರ್ ಅಂತ ಒಂದು ಹೇಳಿಕೆ ಕೊಟ್ಟಿದ್ರಲ್ರಿ. ಆ ಹೇಳಿಕೆ ಕೊಟ್ಟಿರೋ ಉದ್ದೇಶ ಕೊನೆಗೂ ಈಡೇರೈತಿ. ಪಾಕಿಸ್ತಾನ ಆಪರೇಷನ್ ಸಿಂಧೂರ ಒಳಗ ಸೋತಿದ್ರು ಗೆದ್ದೀವಿ ಅಂತ ಪ್ರೂವ್ ಮಾಡ್ಕೊಳಕ ರಾಹುಲ್ ಗಾಂಧಿ ಅವ್ರನ್ನ ಸಾಕ್ಷಿಯಾಗಿ ಬಳಸ್ಕೊಂಡೈತಿ. ಈಗ ರಾಹುಲ್ ಗಾಂಧಿ ಅವರು ಪಾಕಿಸ್ತಾನದಾಗ ಪೋಸ್ಟರ್ ಬಾಯ್. ನರೇಂದರ್ ಸರೆಂಡರ್ ಅಂತ ಟ್ರಂಪ್ ಮುಂದ ಮೋದಿ ಅವರು ತಲೆ ತಗ್ಗಿಸಿದ್ರು, ಕದನ ವಿರಾಮ ಹೇಳಿದ್ರು ಅಂತ ರಾಹುಲ್ ಗಾಂಧಿ ಅವರು ಬೇಕಾಬಿಟ್ಟಿ ಮಾತಾಡಿದ್ನ ಪಾಕಿಸ್ತಾನದವರು ತಮ್ಮ ಸಾಕ್ಷಿಯಾಗಿ ಬಳಸ್ಕೊಂಡು ಹಬ್ಬ ಮಾಡ್ಕೊಳಕತ್ತಾರ್ರಿ. ನೋಡ್ರಿ, ಇಂಡಿಯಾದಾಗ ಹೇಳಕತ್ತಾರ ಟ್ರಂಪ್ ಅಂಜಾರ ಮೋದಿ ಅವರು ಅಂತ, ಸರೆಂಡರ್ ಆಗ್ಯಾರ, ನಮ್ದೇನು ಇಲ್ಲ, ಪಾಕಿಸ್ತಾನಕ್ಕೆ ಯಾವುದೇ ರೀತಿ ಸೋಲಿಲ್ಲ ಅಂತ ಸೆಲೆಬ್ರೇಟ್ ಮಾಡಕತ್ತಾರ.
साथ ही कांग्रेस सदर ट्रंप के सीज फायर के दावों और वजीर आजम मोदी की खामोशी पर तनकीद तो कर ही रही थी, मगर अब मजाक भी उड़ा रही है। कांग्रेस ने ऑफिशियल एक्स हैंडल से एक तस्वीर शेयर की है जिसमें ट्रंप फोन पर बात करते हुए कह रहे हैं नरेंद्र सरेंडर, तो वजीर आजम मोदी जवाब देते हैं जी हुजूर। और यही बात करते हुए कांग्रेस रहनुमा और भारतीय अपोजिशन लीडर Rahul Gandhi भी वजीर आजम मोदी का मजाक उड़ा रहे हैं।
बीजेपी आरएसएस वालों को अब मैं अच्छी तरह जानता हूं, इन पर थोड़ा सा दबाव डालो, थोड़ा सा धक्का मारो, डर के भाग जाते हैं ये लोग।
ಅಲ್ಲ, ರಾಹುಲ್ ಗಾಂಧಿ ಅವ್ರಿಗೆ ಇನ್ನೊಂದು ವಿಷಯ ಗೊತ್ತಿಲ್ಲ ಅನ್ನಿಸ್ತೈತಿ. 2012-13 ಈ ಟೈಮ್ ಒಳಗ ಮನಮೋಹನ್ ಸಿಂಗ್ ಅವರು ಅಮೇರಿಕಾಕ್ಕೆ ಹೋಗಿ ಒಂದು ಮಾತು ಮಾತಾಡಿದ್ರು. ಆ ಟೈಮ್ ಒಳಗ ಆಡಳಿತದಾಗ ಯಾರಿದ್ರು ಹೇಳ್ರಿ? ರಾಜಮಾತೆ ರಾಹುಲ್ ಗಾಂಧಿ ಅವರ ಮಾತೃಶ್ರೀ ಅವರ ನೇತೃತ್ವ ವಹಿಸಿದ್ದ ಮನಮೋಹನ್ ಸಿಂಗ್ ಅವ್ರ ಹೆಸರಿಗಾಗಿ ಪ್ರಧಾನಿಯಾಗಿದ್ದಂಥ UPA government. ಆ ಟೈಮ್ನಾಗ ಅವ್ರು USA ಒಳಗೆ ಕೂತು ಒಂದು ಮಾತು ಹೇಳಿದ್ರು.
Enormous pressure on me at that time. I resisted that pressure, and I think the decisions that I and our government took was On balance, the right decision.
26/11 attack, Mumbai attack ಏನಾಗಿತ್ತಲ್ರಿ, ಆ ಟೈಮ್ನಾಗ ನಮಗೆ ಭಾಳ ಪ್ರೆಷರ್ ಇತ್ತು ಪಾಕಿಸ್ತಾನದ ವಿರುದ್ಧ ದಾಳಿ ಮಾಡಬೇಕು ಅಂತ. ನಮಗೆ ಹೆಮ್ಮೆ ಐತಿ, ಅಷ್ಟು ಪ್ರೆಷರ್ ಒಳಗೂ ನಾವು ಯುದ್ಧ ಮಾಡಲಿಲ್ಲ ಅಂತ. ಇದ್ರೊಳಗೆ ಹೆಮ್ಮೆ ಏನಾಯ್ತೋ ಅವ್ರಿಗೆ ಗೊತ್ತು. ಪ್ರತೀಕಾರ ತೀರಿಸ್ಕೊಳ್ಳೋದು ಬಿಟ್ಟು ಯುದ್ಧ ಮಾಡದೇ ಇರೋದು ಹೆಮ್ಮೆ ಅಂತ ಹೇಳ್ಕೊಂಡಿರೋ ಮಹಾನ್ ಸರ್ಕಾರ ಅಂದ್ರೆ ಅದು UPA ಸರ್ಕಾರ. ಅಂದಂಗ ಅಷ್ಟೆಲ್ಲ ಒತ್ತಡ ಇದ್ರು ಯುದ್ಧ ಮಾಡಲಿಲ್ಲ ಅಂತ ಹೇಳ್ಯಾರಂದ್ರ ಒತ್ತಡ ಯಾರ್ದಿತ್ರಿ? ಸೋನಿಯಾ ಗಾಂಧಿಯವ್ರ ಒತ್ತಡ ಇತ್ತೋ ಅಥವಾ ಸೋನಿಯಾ ಗಾಂಧಿ ಅವ್ರ ಮ್ಯಾಲೆನ ಬೇರೆ ಯಾರ್ದಾರೆ ಒತ್ತಡ ಇತ್ತೋ? ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಬಾರ್ದು ಅಂತ ಅಮೆರಿಕ ಏನಾರ ಹೇಳಿತ್ತೋ ಆ ಸಂದರ್ಭದಾಗ? ಹೆಂಗೂ ಮನಮೋಹನ್ ಸಿಂಗ್ ಅವ್ರು ಅಮೆರಿಕಾದಾಗ ಕೂತಿ ಮಾತು ಹೇಳಿದ್ರು ಅಂದ್ರ ಅಮೆರಿಕ ನೀವು ಹೇಳಿದ್ನ ನಾವು ಕೇಳೀವಿ ಅನ್ನೋ ರೀತಿ ಮಾತಾಡಿದ್ರು. Rahul Gandhi ಅವರು ಈ ಕನ್ಫ್ಯೂಷನ್ನ ಕ್ಲಿಯರ್ ಮಾಡ್ರಿ. ಯಾರ ಒತ್ತಡಕ್ಕೆ ಮನದ ಪಾಕಿಸ್ತಾನದ ಮೇಲೆ ನೀವು ಯುದ್ಧ ಮಾಡಲಿಲ್ಲ ಅನ್ನೋದು. ಭಾರತೀಯ ಎಲ್ಲ ಜನತೆಯಿಂದ ಹಿಡಿದು ಎಲ್ಲಾರು ಯುದ್ಧ ಮಾಡ್ರಿ, ಪ್ರತೀಕಾರ ತೀರಿಸ್ಕೋರಿ ಅಂದ್ರು ನೀವು ಯಾಕ್ರಿ ಪ್ರತೀಕಾರ ತೀರಿಸ್ಕೊಳ್ಳಿಲ್ಲ? ಯಾರ ಒತ್ತಡಕ್ಕ ನೀವು ಮನದ್ರಿ? ಅವಾಗ ಅಮೆರಿಕ ಮುಂದೆ ಈ ಮಾತು ಹೇಳಾಕತ್ತೀರಂದ್ರೆ ನೀವು ಅಮೆರಿಕ ಒತ್ತಡಕ್ಕ ಮಣದಿರಿ ಅನ್ನೋದನ್ನ ಒಪ್ಕೊಂಡು ಬಿಡ್ರಿ. ನೀವಾಗ ಸರೆಂಡರ್ ಆಗಿದ್ರಿ ಅನ್ನೋದನ್ನ ಒಪ್ಕೊಂಡ್ಬಿಡ್ರಿ. ಯಾಕ್ರಿ ಅಷ್ಟೊಂದು ಸಾಫ್ಟ್ ಕಾರ್ನರ್ ಇತ್ತು ಪಾಕಿಸ್ತಾನದ ಮೇಲೆ? ಪಾಕಿಸ್ತಾನ ಮೇಲೆ ಇದ್ದ ಪ್ರೀತಿಯಿಂದನೋ ಅಥವಾ ಅಮೆರಿಕ ಹೇಳೈತಿ ಯುದ್ಧ ಮಾಡಬೇಡ್ರಿ ಅನ್ನೋ ಕಾರಣಕ್ಕೋ? ಒಟ್ನ್ಯಾಗ ನಿಮ್ಮ ಹೆಮ್ಮೆ ವಿಷಯ ಏನಂದ್ರ ಯುದ್ಧ ಮಾಡದೇ ಇರೋದು. ನಿಮ್ದು ಗ್ರೇಟೆಸ್ಟ್ ಸರ್ಕಾರ ಬಿಡ್ರಿ. ಈಗ ಬಂದು ನರೇಂದರ್ ಸರೆಂಡರ್ ಅಂತ ಮಾತಾಡೋರ್ಗೆ ಇದೊಂದಿಟ ನೆನಪಿರ್ಲಿ. Rahul Gandhi ಅವ್ರಿಗೆ ಸ್ವಲ್ಪ ಮಾತಾಡೋದು ಬಿಟ್ಟು ಕೇಳಿಸ್ಕೊಳ್ಳೋ ಬುದ್ಧಿನೂ ಬೆಳಿಬೇಕಾಕಿತ್ರಿ. ಬಿಲಾವಲ್ ಭುಟ್ಟೋ ಒಂದು ಮಾತು ಮಾತಾಡ್ಯಾನ, ನ್ಯಾಷನಲ್ ಟಿವಿ ಒಳಗೆಲ್ಲ ಪ್ರಸಾರ ಆಗೈತಿ. Rahul Gandhi ಅವ್ರು ನೋಡ್ಬೇಕು ಇದನ್ನ. ಏನ್ ಹೇಳ್ಯಾರಪ್ಪ ಅಂತಂದ್ರ, ಪಾಕಿಸ್ತಾನದವರು ಮೋದಿ ಅವ್ರನ್ನ ಕನ್ವಿನ್ಸ್ ಮಾಡಿದ್ರು, ಯುದ್ಧ ವಿರಾಮ ಹೇಳಬೇಕು ಅಂತ ಮೋದಿ ಗೌರ್ಮೆಂಟ್ ಒಪ್ಕೊಂತು, ನಾವು ಕನ್ವಿನ್ಸ್ ಮಾಡಿದ್ಕ ಒಪ್ಕೊಂತು. ಕ್ಲಿಯರ್ ಆಗಿ ಹೇಳ್ಯಾರ್ರಿ, ನಾವು ಕನ್ವಿನ್ಸ್ ಮಾಡಿದ್ವಿ, ನಾವಂದ್ರ ಪಾಕಿಸ್ತಾನ ಹೇಳಿತ್ತು ನಮ್ಮ ಕಡೆ ಯುದ್ಧ ನೀಗಂಗಿಲ್ಲ, ದಯವಿಟ್ಟು ಕದನ ವಿರಾಮ ಘೋಷಣೆ ಮಾಡ್ರಿ ಅಂತ ಭಿಕ್ಷೆ ಬೇಡೋ ರೀತಿ ಕೇಳ್ಕೊಂತು. ಆಮೇಲೆನೆ ಕದನ ವಿರಾಮ ಆಯ್ತು ಅಂತ ಬಿಲಾವಲ್ ಭುಟ್ಟೋ ಹೇಳ್ಬೇಕಿತ್ತಲ್ರಿ, ಅಮೆರಿಕ ಮಧ್ಯಸ್ಥಿಕೆ ವಹಿಸಿ ನಾವು ಕದನ ವಿರಾಮ ಘೋಷಣೆ ಮಾಡಿದ್ವಿ ಅಂತ. ಯಾಕೆ ಹೇಳಿಲ್ಲ? ಯಾಕಂದ್ರ ಮಧ್ಯಸ್ಥಿಕೆ ವಹಿಸ್ರಿ ಅಂತ ಯಾರ್ಯಾರನ್ನೂ ಕೇಳಿಲ್ಲ. ಅದನ್ನ ಬಿಟ್ಟು ಸರೆಂಡರ್ ಆದ್ರು ಮೋದಿ ಅಂತೆಲ್ಲ ಉಲ್ಟಾ ಸೀದಾ ಮಾತಾಡೋ Rahul Gandhi ಅವ್ರು ಭುಟ್ಟೋ ಮಾತನ್ನ ಕೇಳಿಸ್ಕೋರಿ.
Obviously, we've all come here and engaged on this mission with the hopes that by engaging international partners, just as they convinced Mr. Modi to agree to a ceasefire, Just as they convinced Mr. Modi to agree to a ceasefire, they perhaps can convince the Modi government to agree to a comprehensive dialogue.
ಇದಷ್ಟ ಅಲ್ರಿ, Rahul Gandhi ಅವರ ನಿಮ್ಮ ಪಕ್ಷದ ಸರ್ವ ಪಕ್ಷಗಳ ನಿಯೋಗದ ಮುಂದಾಳತ್ವ ವಹಿಸ್ಕೊಂಡು ಬ್ಯಾರೆ ಬ್ಯಾರೆ ದೇಶಕ್ಕೆ ಹೋಗಿರುವಂಥ ಶಶಿ ತರೂರ್ ಅವರು ಒಂದು ಮಾತು ಹೇಳ್ಯಾರ್ರಿ. ಬ್ಯಾರೆ ದೇಶದಾಗಿನ ಪತ್ರಕರ್ತ ಪ್ರಶ್ನೆ ಕೇಳಿದ್ಕ ಯಾರು ಮಧ್ಯಸ್ಥಿಕೆ ವಹಿಸಿದ್ರೇನ್ರಿ, ಅಮೆರಿಕಾ ಮಧ್ಯಸ್ಥಿಕೆ ನೀವು ಬಯಸಿದ್ರೇನ್ರಿ ಅನ್ನೋದಕ್ಕೆ ಅವ್ರು ಉತ್ತರ ಕೊಟ್ಟಾರ.
Just yesterday, the leader of your party, Rahul Gandhi, said Modi surrendered to President Trump.
Sorry, what was the last one there?
That Modi surrendered to President Trump.
Look, all I can say is that we have enormous respect for the American presidency and the American president. All we can say for ourselves is that we have never particularly wanted to ask anyone to mediate. As I said, we have no real difficulty in speaking the same language as the Pakistanis.
America ಸರ್ಕಾರ, ಅಮೆರಿಕಾ ಅಧ್ಯಕ್ಷರ ಮೇಲೆ ನಮಗೆ ಅಪಾರವಾದ ಗೌರವ ಐತಿ. ಆದ್ರ ನಾವೊಂದು ಮಾತು ಹೇಳಕ್ ಇಷ್ಟಪಡ್ತನು, ನಾವು ಯಾರದೇ ಮಧ್ಯಸ್ಥಿಕೆನ ಬಯಸ್ಲಿಲ್ಲ, ನೀವು ಮಧ್ಯಸ್ಥಿಕೆ ವಹಿಸ್ರಿ ಅಂತ ನಾವು ಯಾರನ್ನೂ ಕೇಳಿಲ್ಲ ಅಂತ ಹೇಳ್ಯಾರ. ಇನ್ನು ಡೈರೆಕ್ಟ್ ಆಗಿ Rahul Gandhi ಅವ್ರ ಕಿವಿಗೆ ಮುಟ್ಟೋ ಹಂಗ ಹೇಳ್ಯಾರ. ಇದೆಲ್ಲ ಕೇಳಿಸ್ಕೊಂಡ ಮೇಲೆ Rahul Gandhi ಅವ್ರಿಗೆ ಅನಿಸ್ಬೇಕ್ರಿ, ನರೇಂದರ್ ಸರೆಂಡರ್ ಅನ್ನೋ ಹೇಳಿಕೆ ನಾ ಕೊಡಬಾರ್ದಿತ್ತು ಅಂತ. ಬಟ್ ಅದು ಅವ್ರಿಗೆ ಅನ್ನಿಸ್ತೈತಿ ಅನ್ನೋದು ನಮ್ಮ ತಪ್ಪು ಕಲ್ಪನೆ ಬಿಡ್ರಿ. ಇನ್ನ ಈ ಸಾಲು ಸಾಲು ಹೇಳಿಕೆಗಳು, Rahul Gandhi ಮಿಂಚಾಕತ್ತಿರೋದು, ಪೋಸ್ಟರ್ ಬಾಯ್ ಆಗಿರೋದು, ಇದೆಲ್ಲ ನೋಡಿದ್ರ Rahul Gandhi ಪಾಕಿಸ್ತಾನದ ನರೇಟಿವ್ಗ ಪುಷ್ಟಿ ನೀಡೋ ಕೆಲಸ ಮಾಡಕ್ ಹೊಂಟಿದ್ರಲ್ಲ, ಆ ಕೆಲಸದಾಗ ಸಕ್ಸಸ್ ಆದ್ರು ಅನ್ನೋ ಒಂದು ಅನುಮಾನ ಇನ್ನಷ್ಟು ಗಟ್ಟಿಯಾಗ್ತೈತಿ. ನರೇಂದರ್ ಸರೆಂಡರ್ ಅನ್ನೋದು ಪಾಕಿಸ್ತಾನಕ್ಕ ಯೂಸ್ ಆಗ್ಲಿ ಅನ್ನೋ ಕಾರಣಕ್ಕ Rahul Gandhi ಹೇಳ್ಯಾರ ಅನ್ನೋದು ಕನ್ಫರ್ಮ್ ಆಗ್ತೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ Hosadigantha Digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.